ನಿಧಿಯ ಆಸೆಗಾಗಿ ಬೇರೆಯವರ ಜಮೀನಿನಲ್ಲಿ vaamachara. vaamachara ಮಾಡ್ತಿರೋದನ್ನ ಪ್ರಶ್ನಿಸಿದ್ದಕ್ಕೆ ಕಬ್ಬಿಣದ ರಾಡ್ನಿಂದ ಹಲ್ಲೆ. ಪ್ರಕರಣ ದಾಖಲಾಗಿದ್ರೂ ಆರೋಪಿಗಳನ್ನ ಬಂಧಿಸದ ಪೊಲೀಸರು. ಎಸ್ ವೀಕ್ಷಕರೇ, ಪ್ರಪಂಚ ಎಷ್ಟೇ ಮುಂದುವರೆದ್ರೂ ಕೂಡ ಕೆಲವರು ಮಾತ್ರ ಇಂದಿಗೂ ಮೂಢರಂತೆಯೇ ವರ್ತಿಸುತ್ತಿದ್ದಾರೆ. ಮಾಟ ಮಂತ್ರ vaamachara ಅಂತ ಮೂಢನಂಬಿಕೆಗಳನ್ನ ಆಚರಿಸೋ ಮಂದಿ ಇಂದಿಗೂ ಕಡಿಮೆಯಾಗಿಲ್ಲ. ತುಮಕೂರು ಜಿಲ್ಲೆಯಲ್ಲಿಯೂ ಇದೀಗ ಇಂತಹದ್ದೇ ಘಟನೆ ಬೆಳಕಿಗೆ ಬಂದಿದೆ. ನಿಧಿಯ ಆಸೆಗಾಗಿ ಬೇರೆಯವರ ಜಮೀನಿನಲ್ಲಿ ಗುಂಡಿ ತೆಗೆದು vaamachara ನಡೆಸುತ್ತಿರೋದನ್ನ ಪ್ರಶ್ನಿಸಿದ್ದಕ್ಕೆ ಕಬ್ಬಿಣದ ರಾಡ್ನಿಂದ ಹೊಡೆದು ಮಚ್ಚಿನಿಂದ ಹಲ್ಲೆ ಮಾಡಿರುವ ಆರೋಪ ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಕಂಸಾನಹಳ್ಳಿ ಗ್ರಾಮದಲ್ಲಿ ಕೇಳಿಬಂದಿದೆ. ಹೌದು, ಕಂಸಾನಹಳ್ಳಿ ಗ್ರಾಮದ ಗೋವಿಂದರಾಜು ಎಂಬುವವರ ಜಮೀನಿನಲ್ಲಿ ಸ್ವತಃ ಆತನ ಅಣ್ಣ ರಂಗಸ್ವಾಮಯ್ಯ ಮತ್ತು ಮೂರು ಮಂದಿ ಸೇರಿಕೊಂಡು ನಿಧಿಯ ಆಸೆಗಾಗಿ ಗುಂಡಿಯನ್ನ ತೆಗೆದು vaamachara ಮಾಡುತ್ತಿದ್ದರಂತೆ. ಇದನ್ನ ಗಮನಿಸಿದ ಮತ್ತೊಬ್ಬ ಸಹೋದರ ಶಿವರಾಜು ಎಂಬುವವರು ಪ್ರಶ್ನೆ ಮಾಡಲು ಹೋಗಿದ್ದಾರೆ. ಈ ವೇಳೆ ಪ್ರಶ್ನೆ ಮಾಡಲು ಹೋಗಿದ್ದ ನಾಲ್ವರ ಮೇಲೆಯೇ ರಂಗಸ್ವಾಮಯ್ಯ ಮತ್ತು ಮೂವರು ಆರೋಪಿಗಳು ಗಂಭೀರವಾಗಿ ಹಲ್ಲೆಯನ್ನ ನಡೆಸಿದ್ದಾರಂತೆ. ಶಿವರಾಜು ಎಂಬುವವರ ಎಡಗೈ ಭುಜಕ್ಕೆ ಹಾರೆಕೋಲಿನಿಂದ ಹೊಡೆದಿದ್ದಾರಂತೆ. ಇದರಿಂದ ಅವರ ಮೂಳೆ ಮುರಿತಕ್ಕೊಳಗಾಗಿದೆಯಂತೆ. ಅಲ್ಲದೆ ಮೋಹನ್, ಜೂಲತಿಮ್ಮಯ್ಯ, ಪುಟ್ಟಣ್ಣ ಎಂಬುವವರ ಮೇಲೆಯೂ ಕೂಡ ಮಚ್ಚಿನಿಂದ ಹಲ್ಲೆಯನ್ನ ಮಾಡಿದ್ದಾರಂತೆ. ಸದ್ಯ ಗಂಭೀರ ಗಾಯಗೊಂಡಿರುವ ಶಿವರಾಜು ಅವರಿಗೆ ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ.
ಶುಕ್ ಶುಕ್ರವಾರ ರಾತ್ರಿ ಹತ್ತುವರೆ ಟೈಮಲ್ಲಿ ನಮ್ಮ ಅಣ್ಣನಾದ ಗೋವಿಂದರಾಜ್ ಅವ್ರ ಜಮೀನಲ್ಲಿ vaamachara ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಅದನ್ನು ತಡೆಯಲು ನಮ್ಮ ತಂದೆ ಮತ್ತು ನಮ್ಮ ಅಣ್ಣನ ನಮ್ಮ ಗೋವಿಂದ ಗೋವಿಂದಣ್ಣನ ಮಗ ಮತ್ತು ನಮ್ಮ ಚಿ ಚಿಕ್ಕಪ್ಪ ನಮ್ಮ ದೊಡ್ಡಪ್ಪನ ಮಗ ಚಿಕ್ಕವನಾದ ಶಿವರಾಜ್ ಕುಮಾರ್ ಅವರು ಮತ್ತು ನಮ್ಮ ಮಾವನಾದ ಜೂಲ್ ತಿಮ್ಮಯ್ಯ, ಇವರಿಷ್ಟು ಜನ ಏಕೆ ಏನಕ್ಕೆ ಈ ಥರ ಮಾಡ್ತಾಯಿದ್ದೀರ ಅಂತ ತಡೆಯಲು ಯತ್ನಿ ಹೋದಾಗ ಅವರು ನಮ್ಮ ಕಾರ್ಯಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮತ್ತು ನಮ್ಮ ಶಿವರಾಜು ಅವ್ರಿಗೆ ಚಿಕ್ಕ ನಮ್ಮ ದೊಡ್ಡಪ್ಪನ ಚಿಕ್ಕ ದೊಡ್ಡಪ್ಪನ ಮಗನ ಚಿಕ್ಕವನಿಗೆ ಗಡಾರಿಯಿಂದ ಎಡಗೈ ಬೋನ್ಸ್ ಮುರಿದೋಗೋ ಥರ ಹೊಡೆದಿದ್ದಾರೆ. ಮತ್ತು ನಮ್ಮ ನಮ್ಮ ಅಪ್ಪನಿಗೆ, ಸ್ವಂತ ನಮ್ಮ ಅಪ್ಪನಿಗೂ ಹೆಡ್ ಇಂಜುರಿ ಆಗಿದೆ, ಮತ್ತು ಕೈಗೂ ಫ್ರ್ಯಾಕ್ಚರ್ ಆಗಿದೆ. ಮತ್ತು ನಮ್ಮ ಮಾವನಿಗೆ ಜೋಲ್ ತಿಮ್ಮಯ್ಯ ಅವ್ರಿಗೂ ಅವ್ರಿಗೂ ಕೂಡ ಹೆಡ್ ಇಂಜುರಿ ಆಗಿದೆ. ಮತ್ತು ನನ್ನ ತಮ್ಮನಿಗೂ ಇವನಿಗೂ ಬೆಡ್ ಹೆಬ್ಬೆಟ್ಟು ಬೆರಳು ಗಾಯ ಆಗಿದೆ. ಮಚ್ಚು ಮತ್ತು ಗಡಾರಿಯಿಂದ ಹೊಡೆದಿದ್ದಾರೆ. ಯಾಕೆ ನಾಲ್ಕು ಜನ ನಾಲ್ಕು ಜನ ಬಂದಿದ್ದಾರೆ ಟೋಟಲ್ಲು. ಒಬ್ಬ ನಮ್ಮ ಅಣ್ಣ ರಂಗಶಾಮಯ್ಯ, ನಮ್ಮ ದೊಡ್ಡಪ್ಪನ ಮಗ ದೊಡ್ಡವನು ರಂಗಶಾಮಯ್ಯ ಮೈನು, ಎಲ್ಲರಿಗೂ ಹೊಡೆದಿರೋದು ಅವನೇ ಮೈನು. ಇನ್ನು ನಾ ಇನ್ನು ಮೂರು ಜನ ಪರಾರಿಯಾಗಿದ್ದಾರೆ. ಇವರು ಕೇಳಿ ಕೇಳಿದ ತಕ್ಷಣ ಬನ್ನಿ ಊರೊಳಗಡೆ ಹೋಗೋಣ, ಮಾತಾಡೋಣ ಬನ್ನಿ, ಇಷ್ಟೊತ್ತಲ್ಲಿ ಏನು ಮಾಡ್ತಾಯಿದ್ದೀರಾ ನಮ್ಮ ಜಮೀನಲ್ಲಿ, ಅನ್ನ ನೈಟ್ ಹತ್ತು ಗಂಟೆಯಲ್ಲಿ ಬಂದು ನೀವು ಗುಂಡಿ ತೋಡಿ ಹೂವು ಹಾಕಿ ಬಾಳೆಹಣ್ಣು ತಂದು ತಲೆ ಬುಳ್ಳೆಗಳೆಲ್ಲ ತೊಗೊಬಂದು ಈ ಥರ ಏನಕ್ಕೆ ಮಾಡ್ತಾಯಿದ್ದೀರಾ ಅಂತ ಕೇಳೋಕ್ಕೆ ಹೋದ ತಕ್ಷಣ ಈ ಥರ ಎಲ್ಲ ಇಂಜುರಿ ಮಾಡಿ ಇವತ್ತು ನಾವು ತುಮಕೂರು ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಬಂದು ನಮ್ಮ ಶಿವರಾಜ್ ಅವನ ಶಿವರಾಜ್ ಅಣ್ಣನಿಗೆ ಇವತ್ತು ಕೈ ಮೂಳೆ ಡ್ಯಾಮೇಜ್ ಆಗಿದೆ. ಫುಲ್ ಎಕ್ಸ್ರೇ ಎಲ್ಲ ರಿಪೋರ್ಟ್ ಎಲ್ಲ ಬಂದಿದೆ.
ಇನ್ನು ಈ ಬಗ್ಗೆ ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಪ್ರಕರಣ ದಾಖಲಾಗಿ ನಾಲ್ಕು ದಿನವಾದರೂ ಕೊಡಿಗೇನಹಳ್ಳಿ ಪೊಲೀಸರು ಆರೋಪಿಗಳನ್ನ ಬಂಧಿಸಿಲ್ವಂತೆ. ತಕ್ಷಣವೇ ಅವರನ್ನ ಬಂಧಿಸಿ ತಮಗೆ ನ್ಯಾಯ ಕೊಡಿಸಬೇಕು ಅಂತ ಹಲ್ಲೆಗೊಳಗಾದವರು ಮನವಿಯನ್ನ ಮಾಡಿದ್ದಾರೆ.
ಎಲ್ಲ ತೊಗೊಂಡೋಗಿ ಸ್ಟೇಷನಲ್ಲೆಲ್ಲ ಆಲ್ರೆಡಿ ಫೋರ್ ಡೇಸ್ ಆಗಿದೆ ಕಂಪ್ಲೇಂಟ್ ಮಾಡಿ, ಎಫ್ ಐ ಆರ್ ಆಗಿ ತ್ರೀ ಡೇಸ್ ಆಗಿದೆ. ಇನ್ನೂ ಯಾವುದೇ ಥರ ಕ್ರಮ ಕ್ರಮ ತಗೊಂಡಿಲ್ಲ. ಆರೋ ಆರೋಪಿ ಆರಾಮಾಗಿ ಊರಲ್ಲಿ ಅಡ್ಡಾಡ್ಕೊಂಡಿದ್ದಾನೆ. ನಮಗೆ ಇದ್ರ ಇದು ಇದಕ್ಕೆ ಇದರಿಂದ ನಮಗೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಪೊಲೀಸವ್ರಿಗೆ, ಕೊಡಿಗೇನಹಳ್ಳಿ ಪೊಲೀಸ್ನವ್ರಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಏನಕ್ಕಲ್ಲಿ ಆ ಥರ ಮಾಡ್ತಾಯಿದ್ರು ಅಂತ ಏನಾದರೂ ಗೊತ್ತಿದೆಯಾ ಸರ್ ನಿಮಗೆ?
ಸರ್, ಇದು ನಾ ವಿಷಯ ಕೇಳ್ಪಟ್ಟಿದ್ದೇನೆಂದರೆ, ನೈಟು ಈ ಸ್ಥಳದಲ್ಲಿ ಇವರಿದ್ದರು, ನಾನು ಬೆಂಗಳೂರಲ್ಲಿದ್ದೆ. ನೈಟ್ ನೈಟ್ ಒಂದು ಗಂಟೆಗೆ ಬಂದೆ. ಈಗ ನೋಡಿದ್ರೆ ಅವರು ಏನೋ ನಿಧಿ ತೆಗಿಯೋಕ್ಕೋಸ್ಕರ ಅವರು ಆ ಥರ ಮಾಡ್ತಾಯಿದ್ದಾರೆ ಅಂತ ನ್ಯೂಸ್ ಬಂತು ಸರ್. ಅದು ನಿಧಿ ಇದೆ ಏನಿದೆ ಅಂತ ನಮಗೂ ಗೊತ್ತಿಲ್ಲ.
ಹೌದು,
ಹಾಂ, ಅದನ್ನು ಕೇಳೋಕೆ ಹೋಗಿದ್ದಕ್ಕೋಸ್ಕರ ಇಷ್ಟೆಲ್ಲ ರಾದ್ಧಾಂತ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ.
ಅಲ್ಲೇ ಮಾಡಿದ್ದಾರೆ.
ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, ತುಮಕೂರು.